ಅಂಜನದಿಂದ ಲಕ್ಕಿ ನಂಬರ್ ಬೋರ್ ಪಾಯಿಂಡ್ ಕಳುವಾಗಿರುವ ವಸ್ತುಗಳು ಇವರ್ ಎಲ್ಲವನ್ನು ನೋಡಬಹುದು ನಿಮಗೆ ಯಾರಾದರೂ ಮಂತ್ರವನ್ನು ಮಾಡಿದರೂ ಸಹ ಈ ಅಂಜನದಿಂದ ನೋಡಿ ಹೇಳಬಹುದು ఈ అంజనం ఈ అంజనం కస్తూరి గోరజన ఉనుగు అంకోలే బేరు ಹಾಗೂ ಕರಿ ಉಮ್ಮೆತ್ತಿನ ಬೇರಿನಿಂದ ತಯಾರು ಮಾಡಿರ್ತೇವೆ ಈ ಅಂಜನವನ್ನು ಈ ಅಂಜನದಿಂದ ಎಲ್ಲವನ್ನು ನೋಡಬಹುದು ಈ ಅಂಜನದಲ್ಲಿ ಲಕ್ಕಿ ನಂಬರ್ ಬೋರ್ ಪಾಯಿಂಟ್ ಕಳುವಾಗಿರುವ ವಸ್ತುಗಳು ಹಾಗೂ ಮಂತ್ರ ಏನೇ ಮಾಡಿಸಿದ್ರು ಸಹ ಈ ಅಂಜನದಿಂದ ನೋಡಬಹುದು